ಈ ಗ್ರಾಮದ ಎಲ್ಲ ದೈವ ದೇವರುಗಳಿಗೆ ವಂದಿಸುತ್ತಾ, ಸುಮಾರು 25 ವರ್ಷಗಳ ಹಿಂದೆ ನನ್ನ ಆತ್ಮೀಯ ಮಿತ್ರರಾದ ಕೇಶವರು ಸ್ಥಾಪಿಸಿದ SRK ladders ಸಂಸ್ಥೆಯ ಅಂದು ಸ್ಥಾಪಿಸಿದ ಈ ಸಂಸ್ಥೆಯು ಇಂದು ಹೆಮ್ಮರವಾಗಿ ಬೆಳೆದಿದೆ. ನಾನು ಮತ್ತು ಕೇಶವ್ ಅಮೆಯವರು ಹುಟ್ಟಿದ ಊರು ಒಂದೇ, ಪ್ರಾಥಮಿಕ ಶಾಲೆ, ಪ್ರೌಢ ಶಿಕ್ಷಣ ಎಲ್ಲವೂ ಒಂದೇ. ಬಡತನದಲ್ಲಿ ಹುಟ್ಟಿ ಹಸಿವಿಗಾಗಿ ಮಂಗಳೂರಿಗೆ ಉದ್ಯೋಗ ನಿಮಿತ್ತ ಹೋಗಿ ಅಲ್ಲಿ ಕಟ್ಟಿದಂಥ ತನ್ನ ಬಡತನದ ಬೇಗೆಯಲ್ಲಿದ್ದ ಹಸಿವಿಗಾಗಿ ಕಟ್ಟಿದ ಸಂಸ್ಥೆ ಇಂದು ಮಹತ್ತರ ದೊಡ್ಡ ಮರವಾಗಿ ಬೆಳೆದಿದೆ. 25 ವರ್ಷವನ್ನು ತುಂಬಿದ ಈ ಸಂದರ್ಭದಲ್ಲಿ ಬೆಳ್ಳಿ ಹಬ್ಬದ ಸಂಭ್ರಮದ ಈ ಒಂದು ಸಮಾರೋಪ ಸಂಭ್ರಮದ ವೇದಿಕೆಯಲ್ಲಿ ಇರುವಂಥ ಅಧ್ಯಕ್ಷ ಕೇಶವ್ ಅಮೇಯವರೇ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಬಂಧು ಮಿತ್ರರೇ, ಬಹುಶಃ ನಾನೇನು ಕೇಶವರನ್ನು ಹೊಗಳಲಿಕ್ಕೆ ಹೋಗುವುದಿಲ್ಲ ಇವತ್ತು. ಯಾಕಂದರೆ ಎಲ್ಲರೂ ಅವರನ್ನು ಹೊಗಳಿದರು, ಆದರೆ ಅವರಲ್ಲಿ ಕಂಡುಕೊಂಡ ಕೆಲವೊಂದು ಗುಣಗಳು ಅದು ಇಂದು ಇವರು 25 ವರ್ಷದ ಒಂದು ದುಡಿಮೆಯನ್ನು ನಿರಂತರ ಪ್ರಯತ್ನದ ಫಲವಾಗಿ ನಡೆಸುತ್ತಿರುವ ಈ ಒಂದು ದೊಡ್ಡ ಕಾರ್ಯಕ್ರಮದ ಎಲ್ಲ ಕಾರ್ಯಕ್ರಮವನ್ನು ನೋಡಿ ಇನ್ನೊಂದು ಅವರ ಹಾಗೆ 10 ಜನರು ಉದ್ಯಮಿಗಳಾಗಬೇಕೆಂಬ ದೃಷ್ಟಿಯಲ್ಲಿ ಒಂದೆರಡು ಮಾತು ಹೇಳಲು ಇಚ್ಛೆ ಪಡ್ತೇನೆ. ಬಹುಶಃ ಒಂದು ದಿವಸ ಅವರೊಂದು ಮಂಗಳೂರಿನಲ್ಲಿ ನನ್ನ ಮತ್ತು ಅವರ ಜೀವನ ಒಂದೇ ರೀತಿಯಾಗಿದೆ. ಹಸಿವಿಗಾಗಿ ಹೋದವರು ಒಂದು ದಿವಸ ಒಂದು ಗೂಡಂಗಡಿ ಹೋಟೆಲ್ಗೆ ಹೋಗ್ತಾರೆ. ಅಲ್ಲಿ ಹೋಗಿ ನೋಡುವಾಗ ನಮ್ಮ ಊರಿನೊಬ್ಬ ಹುಡುಗ ಇರ್ತಾನೆ ಅಲ್ಲಿ. ಅವರಿಗೆ ಆತ್ಮೀಯರು ಅವರು ಕೂಡ. ಅವರಲ್ಲಿ ಮಾತಾಡ್ತಾರೆ. ಮಾತಾಡಿ ಒಂದು ಚಹಾ ಕೊಡಿ ಅಂತ ಕೇಳ್ತಾರೆ.
ಚಹಾ ಕೊಡಿ ಅಂತ ಕೆಲವರಾಗ ಚಹಾ ಅಲ್ಲ ತಿಂಡಿ ತಿಂಡಿ ಅಂತ ಹೇಳ್ತಾರೆ ಅವರು. ತಿಂಡಿ ಒತ್ತಾಯದಲ್ಲಿ ಕೊಡ್ತಾರೆ. ಇವರಲ್ಲಿ ಹಣ ಇರುವುದಿಲ್ಲ ಅಲ್ಲಿ ಕೊಡಲಿಕ್ಕೆ. ಇವರಲ್ಲಿ ಇದ್ದದ್ದು ಬರೀ ಚಹಾದ್ದು ಕೊಡಲಿಕ್ಕೆ ಹಣ ಇದ್ದದ್ದು. ಆ ಸಂದರ್ಭದಲ್ಲಿ ಅವರು ಹೇಳಿದಂತೆ ತೊಂದರೆ ಇಲ್ಲ, ನಾಳೆ ಕೂಡ ನೀವು ಬನ್ನಿ ಅಂತೇಳಿ. ಬಹುಶಃ ನಮ್ಮ ಬಿಳಿನೆಲೆಯಲ್ಲಿ ಇಂಥ ಹಲವಾರು ಮನಸ್ಸುಗಳಿವೆ ಎಂಬುದು ನನಗೆ ಖುಷಿಯ ವಿಚಾರ. ಬಿಳಿನೆಲೆಯಲ್ಲಿ ಹುಟ್ಟಿದಂಥ ಆದರೂ ಇನ್ನೊಂದು ದಿವಸ ನಮ್ಮ ಬಿಳಿನೆಲೆಯಲ್ಲಿ ಕಾರ್ಯಕ್ರಮ ಬರುವಾಗ ಎಲ್ಲರನ್ನೂ ನನಗೆ ಸಿಕ್ಕಿದ್ರು ಸುರೇಶಣ್ಣ. ನಾನು ಅವರ ಹೆಸರು ಹೇಳುವುದಿಲ್ಲ ಇವತ್ತು. ಬಹುಶಃ ಅವರು ಯಾರೊಂದಿಗೆ ಇದನ್ನು ಹಂಚಿಕೊಳ್ಳಿಲ್ಲ. ನನ್ನೊಟ್ಟಿಗೆ ಇಂಥ ವ್ಯಕ್ತಿ ನನಗೆ ಹೀಗೆ ಕೊಟ್ಟಿದ್ದರು. ಹಣ ಇಲ್ಲದಾಗ ಹಸಿವಿಗೆ ತಿಂಡಿ ಕೊಟ್ಟಿದ್ದರು. ನನಗೆ ಅವರನ್ನು ಎಲ್ಲೂ ಭೇಟಿಯಾಗಲಿಕ್ಕಿಲ್ಲ. ಅದರ ನಂತರ ಸುಮಾರು ಇದು ಆದದ್ದು 2020 ನಮ್ಮ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದ ಆ ಸಂದರ್ಭದಲ್ಲಿ ಹೇಳಿದ ಮಾತು. ಅವರನ್ನು ನೋಡಬೇಕು. ಇದು ಕೃತಜ್ಞತಾ ಭಾವನೆ ಮನುಷ್ಯನಲ್ಲಿ ಇರಬೇಕಾದ್ದು. ಆ ಸಂದರ್ಭದಲ್ಲಿ ಅವರಿಗೆ ಕೊಟ್ಟಂತ ಒಂದು ಹೊತ್ತಿನ ತಿಂಡಿ ಅವರ ಜೀವನದಲ್ಲಿ ನೆನಪಲ್ಲಿ ಇಟ್ಟುಕೊಂಡಿದ್ದಾರಲ್ಲ, ಆ ಮನಸ್ಸು ಬೇಕು ನಮಗೆ. ಬಹುಶಃ ಇವತ್ತು ಕೂಡ ನಾನು ಹಿಂದೆ ನಿಂತಿರುವಾಗ ನೀವು ಯಾಕೆ ಸುರೇಶಣ್ಣ ಹಿಂದೆ ನಿಲ್ತೀರಿ ಅಂತ ಕೇಳಿದರು. ಅವರಲ್ಲಿ ಎಲ್ಲರನ್ನೂ ಮುಂದಕ್ಕೆ ತರುವಂಥ ಮನಸ್ಸಿದೆ. ಆ ಮನಸ್ಸು ನಮಗೆ, ನಮ್ಮನ್ನು ಎಲ್ಲರೂ ನಾವು ಅವರನ್ನು ಕರಿತೇವೆ ಆತ್ಮೀಯ ಮಿತ್ರ. ಬಹುಶಃ ಮಿತ್ರನಾಗಿ ಉಳಿಬೇಕಾದ್ರೆ ಏನು ಬೇಕೋ ಅದೆಲ್ಲ ಗುಣಗಳು ಅವರಲ್ಲಿವೆ. ನಾವು ಹಲವಾರು ಕಾರ್ಯಕ್ರಮವನ್ನು ಒಟ್ಟಿಗೆ ಮಾಡಿದ್ದೇವೆ. ಎಲ್ಲವನ್ನು ಕೂಡ ನಾವು ಬ್ಯಾಂಗ್ಳೂರಿಗೆ ಇವತ್ತು ನಾಳೆ ಹೋಗುವಂತ ಹೇಳಿದರೆ, ಆಯಿತು ಸುರೇಶಣ್ಣ ನಾನೇ ಗಾಡಿ ತರ್ತೇನೆ ಅಂತೆ ನಮ್ಮೊಂದಿಗೆ ವಿಧಾನಸೌಧದವರೆಗೆ ನಮ್ಮೊಂದಿಗೆ ಬಂದಿದ್ದಾರೆ ಅವರು. ನಾವೆಲ್ಲ ಮಾತಾಡುವಾಗ ಹೇಳ್ತೇವೆ ನನಗೆ ಪುರುಸೊತ್ತಿಲ್ಲ ಅಂತೇಳಿ. ಎಲ್ಲರೂ ಅಲ್ಲ, ಪುರುಸೊತ್ತಲ್ಲ, ಮನಸ್ಸು ಬೇಕು. ಆ ಒಳ್ಳೆ ಮನಸ್ಸಿದೆ ಕೇಶವರಲ್ಲಿ ಅಂತ ಮನಸ್ಸಿದೆ. ಬಹುಶಃ ಬಡತನ, ಅಪಮಾನ, ಅವಮಾನ ಇವುಗಳೆಲ್ಲವನ್ನು ಅವರ SRK ladder ಏನಿಗಲು ಏನಿವೋ ಅದಕ್ಕೆಲ್ಲದಕ್ಕೂ ಅವರಿಗೆ ಸಿಕ್ಕ ಸಂದರ್ಭವನ್ನು ಮೆಟ್ಟಿಲಾಗಿ ಅವರು ಅದನ್ನು ಉಪಯೋಗಿಸಿಕೊಂಡು ಹಸಿಗುವಾಗಿ ಸಂಸ್ಥೆಯನ್ನು ಕಟ್ಟಿದ ಅವರು ಅವರಿಗೆ ಒಬ್ಬರಿಗಲ್ಲ, ಸಮಾಜಕ್ಕೆ. ಮಾತಿಗೆ ಹೇಳ್ತೇವೆ ಸಾಧನೆ ಸಾಧಕನ ಸೊತ್ತು ಅಂತ.
ಖಂಡಿತ ಸಾಧನೆ ಮಾಡಬೇಕೆ, ಸಾಧನೆ ಮಾಡುವ ಗುಣ ಇರಬೇಕು. ಈ ನಿಟ್ಟಿನಲ್ಲಿ ನಮಗೆ ಕೇಶವ್ ಅಮೇಯವರು ಸಾಧನೆ ಅವರ ಸೊತ್ತಾಗಿರ್ಬೋದು, ಕೇಶವಣ್ಣ ನಮ್ಮ ಸಮಾಜದ ಸೊತ್ತು. ನಾವೆಲ್ಲ ನಮ್ಮ ಮಕ್ಕಳಿಗೆ ವಿದ್ಯೆ ಕೊಡಿ, ಅವರಲ್ಲಿರುವ ಯೋಜನೆಯನ್ನು ತಿಳಿದುಕೊಳ್ಳಿ. ಕೇವಲ ವಿದ್ಯೆ ಇದ್ದರೆ ಉದ್ಯೋಗಿ ಆಗಬಾರ್ದು, ಆದರೆ ಉದ್ಯೋಗ ಕೊಡಬೇಕಾದ್ರೆ ಇಂಥ ಮನಸ್ಸುಗಳಿರಬೇಕು. ಈ ನಿಟ್ಟಿನಲ್ಲಿ ಇಂದಿನ ಕಾರ್ಯಕ್ರಮವನ್ನು ನೋಡಿ ಯಾರು ಅದಾನಿ ಇರ್ಬೋದು, ಅಂಬಾನಿ ಇರ್ಬೋದು, ಅವರನ್ನೆಲ್ಲ ಉದಾಹರಣೆ ಕೊಡ್ತೇವೆ. ನಮಗೆ ನಮ್ಮ ಊರಿಗೆ ನಮ್ಮ ಕೇಶವಣ್ಣನವರು ಮಾದರಿ, ಅವರೇ ರೋಲ್ ಮಾಡೆಲ್ ಅಂಥವರ ಉದಾಹರಣೆ ಕೊಡಿ. ಆಗ ನಮ್ಮಲ್ಲೂ ಒಂದಷ್ಟು ಜನ ಉದ್ಯಮಿಗಳು ಹುಟ್ಟುತ್ತಾರೆ. 10 ಜನ ಉದ್ಯಮಿಗಳು ಹುಟ್ಟಿದರೆ ಅವರು 10 ಜನರಿಗೆ ಉದ್ಯೋಗ ಕೊಡ್ತಾರೆ. ಆಗ ನಮ್ಮ ಸಮಾಜವು ಕೂಡ ಉದ್ಯಮದತ್ತ ಮನಸ್ಸು ಮಾಡುತ್ತೆ. ವಿದ್ಯಾವಂತರಾಗಿ ನಾವೆಲ್ಲ ವಿದ್ಯಾವಂತರಾದರೆ ಒಂದು ಉದ್ಯೋಗ ಆದರೆ ಒಂದು ಮನೆ ಉದ್ಧಾರ ಆಗ್ಬೋದು. ಆ ದೃಷ್ಟಿಯಲ್ಲಿ ಕೇಶವಣ್ಣನಂಥವರ ಉದ್ಯಮಗಳು ಹೆಚ್ಚೆಚ್ಚು ಬೆಳೆದರೆ ನಮ್ಮೂರಿಗೆ ಸಹಾಯವಾಗ್ತದೆ ಅಂತ ಹೇಳುತ್ತಾ, ನನಗೆ ಅವಕಾಶಕ್ಕಾಗಿ ವಂದಿಸುತ್ತಾ, SRK ಸಂಸ್ಥೆಯು ಸ್ವರ್ಣ ಮಹೋತ್ಸವನ ಆಚರಿಸುತ್ತಾ ಅಂತಾಗಲಿಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ಎಲ್ರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.